ಇಂದು ಅಮೆರಿಕ ಅಭಿವೃದ್ಧಿ ಹೊಂದಿದ ಶ್ರೀಮಂತ ರಾಷ್ಟ್ರ. ಅಲ್ಲಿಯ ರಸ್ತೆಗಳು ಸಹಜವಾಗಿ ಉತ್ತಮವಾಗಿವೆ. ಆದರೆ ಗಮನಿಸಬೇಕಾದ ಒಂದು ವಿಷಯ ಏನಂದರೆ, ಅಮೆರಿಕ ಶ್ರೀಮಂತವಾಗಿದೆ ಎನ್ನುವ ಕಾರಣದಿಂದ ಅಲ್ಲಿಯ ರಸ್ತೆಗಳು ಚೆನ್ನಾಗಿಲ್ಲ. ಅಲ್ಲಿಯ ರಸ್ತೆಗಳು ಚೆನ್ನಾಗಿರುವ ಕಾರಣ ಅಮೆರಿಕ ಶ್ರೀಮಂತವಾಗಿದೆ ಅಂತ. ಏಕೆಂದರೆ ರಸ್ತೆಯ ನಿರ್ಮಾಣ ಕೇವಲ ವಾಹನಗಳ ಸಂಚಾರಕ್ಕೆ ಮಾತ್ರ ಸೀಮಿತವಾದ ವಿಷಯ ಅಲ್ಲ. ಒಂದು ದೇಶದ ಆರ್ಥಿಕತೆಯ ರಥ ಚಲಿಸುವುದಕ್ಕೆ ರಸ್ತೆಗಳು ಪ್ರಮುಖ ಪಾತ್ರ ವಹಿಸ್ತವೆ. ನಮ್ಮ Bharat ದೇಶದಲ್ಲಿ ಕಳೆದ ಹತ್ತು ವರ್ಷಗಳಲ್ಲಿ ರಸ್ತೆ ನಿರ್ಮಾಣದಲ್ಲಿ ದೊಡ್ಡ ಕ್ರಾಂತಿಯೇ ನಡೆದಿದೆ. ಇದಕ್ಕೊಂದು ಉದಾಹರಣೆ ಕೊಡುವುದಾದರೆ, ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ಭಾರತದಲ್ಲಿ ದಿನವೊಂದಕ್ಕೆ ಸರಾಸರಿ ಹನ್ನೆರಡು ಕಿಲೋಮೀಟರ್ಗಳ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಆಗ್ತಾ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ದಿನವೊಂದಕ್ಕೆ ಇಪ್ಪತ್ತೆಂಟು ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಆಗ್ತಾ ಇದೆ. ನಮ್ಮ ಭಾರತದಲ್ಲಿ ಎಲ್ಲ ಪ್ರಕಾರದ ರಸ್ತೆಗಳನ್ನು ಸೇರಿಸಿ ಸುಮಾರು ಅರವತ್ತೇಳು ಲಕ್ಷ ಕಿಲೋಮೀಟರ್ ರಸ್ತೆ ಇದೆ. ವಿಶ್ವದಲ್ಲಿ ನಮ್ಮ ದೇಶ ಎರಡನೇ ಅತಿ ಹೆಚ್ಚು ರಸ್ತೆ ಸಂಪರ್ಕವಿರುವ ದೇಶ. ಹೌದು, ನನ್ನ Bharat ಬದಲಾಗುತ್ತಿದೆ. ಬನ್ನಿ, ಬದಲಾವಣೆಯನ್ನು ಸಂಭ್ರಮಿಸೋಣ, ಬದಲಾವಣೆಯನ್ನು ಬೆಂಬಲಿಸೋಣ.